ಭಕ್ತರಿಗಾಗಿ ಬಂದು ಭಗವಂತ ಭಕ್ತನ ಸಾಲ ತೀರಿಸಿದಂತಹ ವಿಷಯ ನೀವೆಲ್ಲಾದರೂ ಕೇಳಿದ್ದೀರೇ? ಇದು ದ್ವಾರಕೆಯ ಶ್ರೀಕೃಷ್ಣನ ಲೀಲೆಯಲ್ಲಿ ಒಂದು. ದ್ವಾರಕಾ ಹತ್ರ ಗುಜರಾತಿನಲ್ಲಿ ಜೂನಾಗಢ್ ಅನ್ನುವಂತಹ ಪ್ರದೇಶದಲ್ಲಿ ನರಸಿಂಹ ಮೆಹ್ತಾ ಅಂತ ಒಂದು ಭಕ್ತರಿರುತ್ತಾರೆ. ಅವರು ತುಂಬ ಬಡವರಾಗಿದ್ದು ಯಾವಾಗಲೂ ಶ್ರೀಕೃಷ್ಣನ ಸಂಕೀರ್ತನೆಯಲ್ಲೇ ತಮ್ಮ ಕಾಲ ಕಳೆಯುತ್ತಿದ್ದರು. ಹಾಗಾಗಿ ಅವರು ಭಕ್ತರೆಂದು ಕೆಲವರು ಆ ಊರಿನವರು ನಂಬಿದ್ದರೆ ಅವರನ್ನು ತಮಾಷೆ ಮಾಡಲೆಂದೇ ಆ ಊರಿನಲ್ಲಿಯೂ ಒಂದು ಗುಂಪಿತ್ತು. ಹಿಂದಿನ ಕಾಲದಲ್ಲಿ ಬ್ಯಾಂಕ್ ರೀತಿ ಸೌಲಭ್ಯಗಳು ಇಲ್ಲದಿರುವಾಗ ಕೆಲವು ಕಳ್ಳಕಾಕರಿರುವಂತಹ ಪ್ರದೇಶಗಳನ್ನು ದಾಟಿ ಹೋಗುವಾಗ ಪ್ರಯಾಣಿಕರು ತಮ್ಮ ದುಡ್ಡನ್ನು ಒಂದು ಊರಿನಲ್ಲಿ ಒಂದು ಸಾಹುಕಾರನಿಗೆ ಕೊಟ್ಟು ಅವನಿಂದ ಒಂದು ರಸೀದಿ ಪಡೆದು ಮತ್ತಿನ್ನೊಂದು ಊರಲ್ಲಿ ಅವನಿಗೆ ಪರಿಚಯ ಇರುವಂತಹ ಸಾಹುಕಾರನತ್ರ ಇವರು ಕೊಟ್ಟ ರಸೀದಿಯನ್ನು ತೋರಿಸಿ ದುಡ್ಡು ಪಡೆಯುವಂತಹ ಸಂದರ್ಭಗಳಿತ್ತು. ದ್ವಾರಕೆಯ ದರ್ಶನಕ್ಕೆಂದು ಹೊರಟಿರುವ ಒಂದು ಕೃಷ್ಣನ ಭಕ್ತರು ಜೂನಾಗಢ್ ಪ್ರದೇಶದಲ್ಲಿ ಬಂದು ಒಂದು ಮರದಡಿ ಕೂತಿರುವಂತಹ ಕೆಲವು ಮನುಷ್ಯರನ್ನು ಈ ಸಂದರ್ಭವನ್ನು ಅವರಿಗೆ ವಿವರಿಸಿ ಯಾರಾದರೂ ಸಹಾಯ ಮಾಡುವವರಿದ್ದಾರಾ ಅಂತ ಕೇಳುತ್ತಾರೆ. ಆಗ ಅವರು ಬೇಕೆಂದು ನರಸಿಂಹ ಮೆಹತನನ್ನು ತಮಾಷೆ ಮಾಡಲೆಂದೇ ಅವರ ಮನೆಯ ವಿಳಾಸವನ್ನು ಅವರಿಗೆ ತಿಳಿಸಿ ಅವರ ಹತ್ರ ಹೋಗಿ ಅವರು ಈ ಕಾರ್ಯವನ್ನು ಸಂಪನ್ನ ಮಾಡುತ್ತಾರೆ ಎಂದು ಹೇಳುತ್ತಾರೆ. ದ್ವಾರಕೆಯ ದರ್ಶನಕ್ಕಾಗಿ ಹೊರಟಿರುವಂತಹ ಆ ಭಕ್ತರ ಗುಂಪು ನರಸಿಂಹ ಮೆಹ್ತಾ ಅವರ ಹತ್ರ ಹೋಗಿ ಕೆಲವು ಧನವನ್ನು ಕೊಟ್ಟು ರಸೀದಿ ಪಡೆಯುತ್ತಾರೆ. ಮರುದಿನ ಬರುವಂತಹ ವಿಷ್ಣು ಭಕ್ತರ ಸಂತರ್ಪಣೆಗೆ ದುಡ್ಡಿಲ್ಲವೆಂದು ಯೋಚಿಸುತ್ತಿರುವಂತಹ ನರಸಿಂಹ ಮೆಹ್ತಾಗೆ ಈ ಧನ ಪ್ರಾಪ್ತವಾಗುವುದು ಕೃಷ್ಣನ ಅನುಗ್ರಹ ಎಂದು ತಿಳಿದು ಅವರೊಂದು ಚೀಟಿಯನ್ನು ಬರೆದು ದ್ವಾರಕೆಯಲ್ಲಿ ಶ್ಯಾಮಲ್ ಶಾ ಅನ್ನುವಂತಹ ಸೇಠ್ ಇದ್ದಾರೆ, ಅವರ ಹತ್ರ ನೀವು ಹೋಗಿ ಈ ಚೀಟಿಯನ್ನು ಕೊಟ್ಟರೆ ಅವರು ನಿಮಗೆ ನೀವು ಕೊಟ್ಟಂತಹ ಧನ ಅಲ್ಲಿಯೇ ಕೊಡುತ್ತಾರೆ ಎಂದು ಹೇಳಿ ಕಳಿಸುತ್ತಾರೆ. ದ್ವಾರಕೆಯ ಯಾತ್ರೆ ಮಾಡಿರುವಂತಹ ಈ ಭಕ್ತರು ದ್ವಾರಕೆಯಲ್ಲಿ ತುಂಬ ಕಡೆ ಈ ಶ್ಯಾಮಲ್ ಶಾ ಶೇಟ್ ಎಲ್ಲಿದ್ದಾರೆ ಅಂತ ಕೇಳುತ್ತಾರೆ. ಆದರೆ ಎಲ್ಲಿಯೂ ಶ್ಯಾಮಲ್ ಶಾ ಸೇಠ್ ಅನ್ನುವರು ದ್ವಾರಕೆಯಲ್ಲಿದ್ದಾರೆ ಅಂತ ಯಾರೂ ಹೇಳುವುದಿಲ್ಲ. ಶ್ಯಾಮಲ್ ಶಾ ಸೇಠ್ ಅನ್ನುವರು ದ್ವಾರಕೆಯಲ್ಲಿ ಎಲ್ಲೂ ಇಲ್ಲ ಎಂತೆ ಅವರಿಗೆ ಜನ ಹೇಳ್ತಾರೆ. ಕೊನೆಗೆ ರಾಜನಿಗೆ ಹೋಗಿ ದೂರು ಮಾಡಿ ನರಸಿಂಹ ಮೆಹ್ತಾ ಅವರ ಮೇಲೆ ತಕ್ಕ ಕ್ರಮ ಕೈಗೊಳ್ಳಬೇಕೆಂದು ನಿಶ್ಚಯಿಸಿದ ಈ ಭಕ್ತರು ಆ ಗೋಮತಿ ತಟದಲ್ಲಿಯೇ ವಿಶ್ರಮಿಸಿಕೊಳ್ಳುತ್ತಿರುವಾಗ ಯಾರೋ ಶ್ಯಾಮಲ್ ಶಾ ಅಂತ ಕರೆದಂತೆ ಇವರಿಗೆ ಕೇಳಿಸುತ್ತದೆ. ಆಗ ಅಲ್ಲಿ ಹೋದರೆ ಅಲ್ಲಿ ನಿಜವಾಗಿ ಒಂದು ಶ್ಯಾಮಲ್ ಶಾ ಅಂತ ಹೆಸರಿರುವಂತಹ ಸೇಠ್ ಒಬ್ಬರಿದ್ದು, ಇವರು ಹೋಗಿ ಕೊಟ್ಟಿದಂತಹ ಪತ್ರವನ್ನು ನೋಡಿ ಇವರಿಗೆ ಸಲ್ಲಬೇಕಾದಷ್ಟೊಂದು ಧನರಾಶಿ ಆ ಶ್ಯಾಮಲ್ ಶಾ ಶೇಠ್ ಕೊಡುತ್ತಾನೆ. ಅದನ್ನ ದ್ವಾರಕೆಯಲ್ಲಿ ಆ ಭಕ್ತರ ಗುಂಪು ಸದುಪಯೋಗ ಪಡಿಸಿಕೊಂಡು ಅಲ್ಲಿಂದ ಮತ್ತೆ ಅವರ ಊರಿಗೆ ಹಿಂದಿರುಗುವಾಗ ನರಸಿಂಹ ಮೆಹತರನ್ನು ಕಂಡು ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾರೆ. ಆಗ ನರಸಿಂಹ ಮೆಹ್ತಾ ಗದ್ಗದನಾಗಿ ಶ್ರೀಕೃಷ್ಣನ ಈ ಉಪಕಾರದ ಸ್ಮರಣೆ ಮಾಡಿ ಎಲ್ಲರಿಗೂ ಈ ಸಂದರ್ಭವನ್ನು ಹೇಳುತ್ತಾರೆ. ನರಸಿಂಹ ಮೆಹ್ತಾ ಅವರ ಜೀವನ ಕಾಲದಲ್ಲಿ ಈ ರೀತಿ ಸಂಕಟದಲ್ಲಿ ಒದಗಿದ್ದಾಗ ಶ್ರೀಕೃಷ್ಣನೇ ಖುದ್ದಾಗಿ ಬಂದು ಸಂಕಟದಿಂದ ಮೋಚನೆ ಮಾಡಿರುವಂತಹ ಸಂದರ್ಭಗಳಿವೆ. ಅದರಲ್ಲಿ ಇದು ಒಂದು. ಶ್ಯಾಮಲ್ ಶಾ ಶೇಟ್ ಅಂತ ದ್ವಾರಕೆಯಲ್ಲಿ ಯಾರೂ ಇರುವುದಿಲ್ಲ. ಸಾಕ್ಷಾತ್ ಶ್ರೀ ದ್ವಾರಕಾಧೀಶನಾದ ಕೃಷ್ಣನೇ ಶ್ಯಾಮಲ್ ಶಾ ಅನ್ನುವಂತಹ ಸೇಟಿನ ರೂಪವನ್ನು ಧರಿಸಿ ಇವರಿಗೆ ಕೊಡಬೇಕಾದಂಥ ಧನರಾಶಿ ಕೊಡುತ್ತಾನೆ. ಶ್ಯಾಮಲ್ ಶಾ ಶೇಟನ್ನು ಈ ಭಕ್ತವೃಂದ ಭೇಟಿ ಮಾಡಿರುವಂತಹ ಪ್ರದೇಶ ಇಂದಿಗೂ ಶ್ಯಾಮಲ್ ಶಾ ಶೇಟ್ ಅನ್ನುವಂತಹ ದೇವಾಲಯ ವಿಖ್ಯಾತವಾಗಿದೆ. ದ್ವಾರಕೆಯ ಪ್ರಾಚೀನವಾದಂತಹ 4 ತೀರ್ಥಗಳಲ್ಲಿ ಒಂದು ತೀರ್ಥವಾದಂತಹ ಹರಿಕುಂಡ್ ಪಕ್ಕದಲ್ಲಿಯೇ ಈ ಶ್ಯಾಮಲ್ ಶಾ ಶೇಟ್ ದೇವರ ದೇವಾಲಯ ಇದೆ. ಇದು ಶ್ರೀಕೃಷ್ಣನ ಪ್ರಾಚೀನ ದೇವಾಲಯ.